ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ನಮ್ಮ ಸಮಸ್ತ MSTC YouTube ವೀಕ್ಷಕರಿಗೆ ನಮಸ್ಕಾರ. ಮತ್ತು ಈ ದೇಶದ ಎಲ್ಲ ಜನರಿಗೂ ಮತ್ತು ಕರ್ನಾಟಕದ ಎಲ್ಲ ಜನರಿಗೂ ನಮ್ಮ ವಿಶೇಷ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದ ಲೋಕಸಭಾ, ನಮ್ಮ ಭಾರತದ ಲೋಕಸಭಾ ಚುನಾವಣೆ ನಡೀತಾ ಇದ್ದು, ಈಗ ನಾಳೆ 7ನೇ ತಾರೀಕು 7ನೇ ಹಂತದ ಮತದಾನ ನಡೆಯಲಿದೆ. ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ 14 ಕ್ಷೇತ್ರದ ಚುನಾವಣೆಗಳು ಮತದಾನ ಆಗೋಗಿದೆ ಮೊನ್ನೆ ಏಪ್ರಿಲ್ 26ಕ್ಕೆ. ಅದಕ್ಕೆ ಈಗ ನಾಳೆಗೆ 7ನೇ ತಾರೀಕು ನಮ್ಮ ಉತ್ತರ ಕರ್ನಾಟಕ ಭಾಗದ್ದು 14 ಕ್ಷೇತ್ರದ ಮತದಾನ ನಡಿಬೇಕಾಗ್ಯದ. ಆದ ಕಾರಣಕ್ಕಾಗಿ ನಾ ಈ ವಿಡಿಯೋ ಮಾಡೋದು ಉದ್ದೇಶ ಏನಂದ್ರೆ, ನೀವು ಯಾರಿಗೆ ಮತ ಹಾಕಬೇಕು, ಎದಕ್ಕೆ ಮತ ಹಾಕಬೇಕು, ಮತ್ತು ನೋಟಾಕ್ಕೆ ಹಾಕಿದ್ರೆ ಏನಾಗ್ತದ, ನೋಟಾಕ್ಕೆ ನೀವು ಮತ ಹಾಕಬೇಕು ಹಾಕಬಾರ್ದು ಅನ್ನೋ ಬಗ್ಗೆ ಅಷ್ಟೇ. ಇದ್ರಾಗೇನು ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅನ್ನೋದೇನೂ ಇಲ್ಲ. ಬರೇ ನಮ್ಮ ದೇಶದ ಸಲುವಾಗಿ ಯಾರು ಕೆಲಸ ಮಾಡ್ತಾರ ಅಂಥವ್ರಿಗೆ ನೋಡಿ ಸ್ವಲ್ಪ ವಿಚಾರ ಮಾಡಿ ಓಟ್ ಹಾಕ್ರಿ ಅಂತ ಹೇಳಿ ಮನವಿ ಮಾಡಕ್ಕೆ ಬಂದಿನ. ಈಗ ಏನಪ್ಪ ಅಂತಂದ್ರೆ, ನಾಳೆಗೆ ನೀವು ಒಂದು ವೇಳೆ ಅಕಸ್ಮಾತ್ ನೋಟಾಕ್ ಓಟ್ ಹಾಕಿದ್ರೆ ತಿಳ್ಕೊರಿ, ನೋಟಾ ಹಾಕಿದ್ರಂದ್ರೆ ನಿಮ್ಮ ಓಟ ಹಾಕಿದ್ದು ವೇಸ್ಟ್. ಮತದಾನ ಅನ್ನೋದು ಒಂದು ನಿಮ್ಮ ಹಕ್ಕ, ನೀವು ಹಕ್ಕು ಚಲಾಯಿಸಾಕತ್ತೀರಂದ್ರೆ ಅದು ವೇಸ್ಟ್ ಆಗಬಾರ್ದು, ಅದರದಿಂದ ಏನಾರೇ ಲಾಭ ಆಗಬೇಕು. ಈಗ ನೋಟಾ ಹಾಕೋದ್ರಿಂದ ಏನಾಗ್ತದಂದ್ರೆ, ಈಗ ಒಂದು 3 ಮಂದಿ ಓಟ್ ಹಾಕೋರು ಅದಾರ ತಿಳ್ಕೊರಿ. ಒಬ್ಬ ಎಲೆಕ್ಷನ್ ನಿಂತಾನ, ಅವಂದು ಒಂದು ಓಟ, ಇನ್ನಿಬ್ಬರದೊಂದು ಓಟ. ಅವಾಗ ಏನಾಗ್ತದ, ಈಗ ಎಲೆಕ್ಷನ್ ನಿಂತವಂತರು ತನಗೆ ತಾವು ಓಟ್ ಹಾಕೋತಾನ, ಇನ್ನಿಬ್ರು ನೋಟಕ್ಕೆ ಹಾಕ್ತಾರೆ, ಬೇರೆ ಪಾರ್ಟಿದವ್ರಿಗೂ ಹಾಕಂಗಿಲ್ಲ. ಅವಾಗ ಏನಾಯ್ತು, ನಿಮ್ಮ ಓಟ ವೇಸ್ಟ್ ಆಯ್ತು. ಅವ ಹಾಕಿದ ಒಂದೇ ಮತ ಅವನಿಗೆ ಕನ್ಸಿಡರ್ ಆಯ್ತು, ಅವ ಗೆದ್ದಾನಂತ ಕೊಟ್ಟು ಬಿಡ್ತಾರೆ. ಅವಾಗ ಏನಾಯ್ತು, ನೋಟಾಕ ವ್ಯಾಲ್ಯೂ ಇರ್ಲಾರ್ದಂಗೆ ಆಯ್ತು. ಅದಕ್ಕೆ ನೋಟಾಕ ಯಾವಾಗ ವ್ಯಾಲ್ಯೂ ಬರ್ತೈತಿ ಅವಾಗ ಆ ನೋಟಾ ಓಟ್ ಹಾಕ್ಬೇಕು ನೀವು. ಅದು ಹ್ಯಾಂಗೆ ಆಗ್ಬೇಕಂದ್ರೆ, ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಮೋದಿಜಿಯವರು ಅದಕ್ಕೂ ಒಂದು ಏನಾರ ವ್ಯವಸ್ಥೆ ತರ್ಬೋದು. ಇಟ್ಟು ನೋಟಾ ಓಟ್ ಬೀಳಾಕತ್ತಾವಂದ್ರೆ ನಾವು ಏನು ತಪ್ಪು ಮಾಡಾಕತ್ತೀವಿ, ಅದರಿಂದ ನಾವು ಏನು ಮಾಡ್ಬೋದು ಅನ್ನೋದು ಒಂದು ಹೊಸಾದು ಒಂದು ಏನಾರೇ ಒಂದು ಅದಕ್ಕೆ ಕೊಡುಗೆ ನೀಡಬೇಕು. ಇದು ನನ್ನ ಕಡೆದಿಂದ ಮನವಿ. ಯಾಕಂದ್ರೆ ನೋಟಾ ಓಟ್ನು ನಿಮ್ದು ಅಷ್ಟು ಪವರ್ಫುಲ್ ಆಗ್ಬೇಕು. ಏನು ಮುಂದೆ ಬರುವಂಥ ಪ್ರಧಾನಮಂತ್ರಿಗಳು ಮೋದಿಜಿಯವ್ರು ಅಟ್ಟೆ ಹೇಳಕತ್ತಿಲ್ಲ, ಬೇರೆ ಯಾರೇ ಬರ್ಬೋದು. ನೋಟಾ ಓಟಿಂದು ಒಂದು ಮಹತ್ವ ಏನೈತೆ ಅನ್ನೋದು ಅದು ಸರ್ಕಾರಕ್ಕೆ ತಿಳಿದು ಅದ್ರ ಬಗ್ಗೆ ಅವರು ಗಮನ ತಗೋಬೇಕು. ಅವಾಗ ನಿಮ್ಮ ನೋಟಾ ಓಟಿಗೆ ವ್ಯಾಲ್ಯೂ ಬರ್ತೈತಿ. ಏನಪ್ಪ ಅಂತಂದ್ರೆ, ಈಗ ಆಗ ನಾ ಒಂದು ಎಕ್ಸಾಂಪಲ್ ಕೊಟ್ಟೆ. ಈಗ ಓಟ ಒಬ್ಬ ಎಲೆಕ್ಷನ್ ನಿಂತಾನ, ಅವ ಒಂದು ಓಟ್ ಅವನಿಗೆ ಹಾಕೊಂಡ, ಇನ್ನಿಬ್ರು ನೋಟಾಕ್ ಹಾಕಿದ್ರು ಅಂದ್ರೆ ಮೆಜಾರಿಟಿ ಯಾವ್ದೈತಿ ಇಲ್ಲಿ? ನೋಟಾದಾಯ್ತು. ಬಟ್ ನೋಟಾಕೇನು ವ್ಯಾಲ್ಯೂ ಇಲ್ಲ. ಈಗ ಓಟ್ ಹಾಕೊಂಡವ್ ಗೆದ್ದತ್ ಕೊಟ್ರು. ಇದು ಏನಾಗ್ಬೇಕಂದ್ರ, ನೀವು ನೋಟಾದವ್ರು ಇಬ್ಬರು ಹಾಕಿರಿ ಅಂದ್ರೆ ಅವ್ರು ಕನ್ಸಿಡರ್ ಮಾಡಬೇಕು, ಇದು ಪರ್ಸೆಂಟೇಜ್ ಜಾಸ್ತಿ ಅದ, ಇದು ಕಡಿಮೆ ಅದ, ನೋಟಾಕ್ ಯಾಕೆ ಹಾಕ್ಯಾರ ಇವರು ವಿಚಾರ ಮಾಡ್ಬೇಕು. ಗೌರ್ಮೆಂಟ್ದವ್ರು, ಚುನಾವಣೆ ಆಯೋಗದವ್ರು ವಿಚಾರ ಮಾಡ್ಬೇಕು, ಪ್ರಧಾನಮಂತ್ರಿಗಳ ವಿಚಾರ ಮಾಡ್ಬೇಕು, ಮತ್ತು ನಮ್ಮ ದೇಶದ ರಾಷ್ಟ್ರಪತಿಗಳು ವಿಚಾರ ಮಾಡ್ಬೇಕು. ಹೆಚ್ಚಿಗೆ ಮತ ನೋಟಾಕ್ ಬಿದ್ದಾವ ಅಂದ್ರೆ ಎಲ್ಲೋ ಏನೋ ತಪ್ಪದ, ಆಡಳಿತದಾಗ ತಪ್ಪದೋ, ಏನು ನಾವು ಸರಿಯಾಗಿ ಆಡಳಿತ ಮಾಡಾಕತ್ತಿಲ್ಲೋ, ಈ ಮಂದಿಗೆ ಏನು ಚೇಂಜಸ್ ಬೇಕಾಗ್ಯದೋ ಅನ್ನೋದು ನಿಮ್ಮ ಮತದಿಂದ ಅವ್ರಿಗೆ ಗೊತ್ತು ಮಾಡಿಸ್ಕೊಡ್ಬೇಕು. ಈಗ ರೊಕ್ಕ ತೊಗೊಂಡು ಅವ್ರಿಗೆ ಓಟ್ ಹಾಕ್ರಿ, ಇವ್ರಿಗೆ ಓಟ್ ಹಾಕ್ರಿ, ಇದು ಅಲ್ಲ, ಇದು ಚುನಾವಣೆ ಅಲ್ಲ. ಕಾಂಗ್ರೆಸ್ದವರು ಬರೇ ಅಧಿಕಾರ ಆಸೆಗೋಸ್ಕರ 70 ವರ್ಷ ಆಳ್ಯಾರ, ಏನೂ ಮಾಡಿಲ್ಲ. ಇನ್ನ ನಮ್ಮ ದೇಶ ಭಾಳ ಹಿಂದೆ ಉಳ್ದದ. ಅವ್ರು ಏನು ಮಾಡಾಕತ್ತಾರ, ಅಧಿಕಾರ ಹುಚ್ಚ ಹಿಡ್ದದ, ಅಧಿಕಾರ ಮತ್ತೆ ಕಳ್ಕೊಂಡಾರ, ಇನ್ನು ಮತ್ತೆ ಹೆಂಗಾರ ಮಾಡಿ ಪಡ್ಕೋಬೇಕಂತೇಳಿ ಫ್ರೀ ಗ್ಯಾರಂಟಿ, ಬರೀ ಫ್ರೀ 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 ಅಂತೇಳಿ ಮಾಡಾಕತ್ತಾರ. ಈಗ ಮೊನ್ನೆ ಕರ್ನಾಟಕ ಇದು ವಿಧಾನಸಭೆ ಎಲೆಕ್ಷನ್ದಾಗೂ ಫ್ರೀ ಕೊಟ್ರು, 5 ಗ್ಯಾರಂಟಿಗಳು ಕೊಟ್ರು. ಅದ್ರ ಸಲಾಗಿ ಮಂದಿ ಹುಚ್ಚ ಹಿಡಿದು ಕಾಂಗ್ರೆಸ್ದವ್ರಿಗೆ ಓಟ್ ಹಾಕಿದ್ರು. ಏನು ಮಾಡಿದ್ರು ನಿಮಗೆ ಪರಿಸ್ಥಿತಿ ಗೊತ್ತೇ ಅದ. ಕರೆಂಟ್ ಬಿಲ್ ಎಲ್ಲರಿಗೂ ಫ್ರೀ ಅಂದ್ರೆ ಒಟ್ಟ ಕಂಡೀಷನ್ ಏನು ಹೇಳಿದಿಲ್ಲ ಅವ್ರು ಮೊದಲು, ಎಲೆಕ್ಷನ್ ಆಗೋಕಿನ ಮೊದಲು. ಎಲೆಕ್ಷನ್ ಆದೊಳಗೆ ಆ ಕಂಡೀಷನ್ ಈ ಕಂಡೀಷನ್. ಈಗ ಬಸ್ ಫ್ರೀ ಅಂದ್ರೆ ಬಸ್ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಏನು ಮಾಡಿಟ್ರು, ಎಲ್ಲ ಹೆಣ್ಮಕ್ಳು ಹುಯ್ ಹುಯ್ ಅಂತೇಳಿ ಬಸ್ ರಶ್ ಆಗಂಗೆ ಮಾಡಿದ್ರು, ಜಾಗ ಸಿಗ್ಲಾರ್ದಂಗೆ ಮಾಡಿದ್ರು, ಎಲ್ಲರಿಗೂ ಹೈರಾಣಕ್ಕೂ ಹಾಕಿದ್ರು. ಮತ್ತು ಬಸ್ ಫ್ರೀ ಅಂತ ಮಾಡಿ ಬಸ್ ಒಂದೊಂದು ಊರಿಗೆ, ಸಪೋಸ್ ಇಲ್ಲೇ ಒಂದು ಬೆಳಗಾವಿ ತೋರಿ, ಹುಬ್ಳಿ ತಗೋಳಿ, ನಮ್ಮ ಬಿಜಾಪುರದಿಂದ 10 ನಿಮಿಷ 5 ನಿಮಿಷಕ್ಕೆ ಒಂದೊಂದು ಬಸ್ ಇರ್ತಿದ್ವು. ಈಗ ಅರ್ಧ ತಾಸಿಗೆ ಒಂದೊಂದು ಬಸ್. ಅಂದ್ರೆ ಬಸ್ ಸಂಖ್ಯೆ ರೆಡ್ಯೂಸ್ ಮಾಡ್ಯಾರ. ಫ್ರೀ ಮಾಡ್ಯಾರ, ಆದ್ರೆ ಬಸ್ ಸಂಖ್ಯೆ ರೆಡ್ಯೂಸ್ ಮಾಡ್ಯಾರ. ಇದು ಅರ್ಥ ಮಾಡ್ಕೋಬೇಕು ನೀವು. ಎಲ್ಲದ್ರಾಗ ಅವ್ರು ಮೋಸ ಮಾಡಕತ್ತಾರ ನಿಮಗೆ ಜನರಿಗೆ, ಬರೇ ಫ್ರೀ ಅಂತೇಳಿ. ಫ್ರೀ ಏನೂ ಕೊಡಾಕತ್ತಿಲ್ಲ. ನಿಮ್ಮ ರೊಕ್ಕದಂದೇ ನೀವು ಪೇ ಮಾಡಿರ್ತಕ್ಕಂಥ, ನೀವು ಸರ್ಕಾರಕ್ಕೆ ಏನು ಟ್ಯಾಕ್ಸ್ ಕಟ್ತಿರಲ್ಲ, ಅದೇ ಹಣದಂದು ನಿಮಗೆ ಎತ್ತಿ ರೊಕ್ಕ ಕೊಡಾಕತ್ತಾರ ಅವರು. ಇದು ತಿಳ್ಕೊರಿ, ಇದೆಲ್ಲರೂ ತಿಳ್ಕೊರಿ. ಅದಕ್ಕೆ ಇಂಥ ಆಸೆಗಳಿಗೆ ಯಾರೂ ಬಲಿ ಆಗಬಾರ್ದು. ಈಗ ಮೋದಿಯವರು ಎಷ್ಟು ರೊಕ್ಕ ಕೊಟ್ಟರು, ಏನು ಮಾಡಿದರು, ಅದು ಅವ್ರು ಹೇಳ್ಕೊಳಂಗಿಲ್ಲ. ಅಂದ್ರೆ ರೈತರ ಖಾತೆಗೆ ಏನೇನೋ ಅವ್ರು 6,000 ಅಂತ ಹಾಕಿದ್ರು. BJP ಸರ್ಕಾರ ಕರ್ನಾಟಕದಾಗಿದ್ದಾಗ ಅವ್ರೊಂದು 4,000 ಕೂಡಿ 7,000 ಹಾಕಿದ್ರು. ಆದ್ರೆ ಇವ್ರಗತ್ಲೆ ನಾವು ಫ್ರೀ ಕೊಡ್ತೇವೆ ಮೊದಲೇ ಅಂತೇಳಿ ಹಿಂಗೇನು ಹೇಳಿದಿಲ್ಲ ಅವ್ರು. ಸುಮ್ ಬಂದರು, ಅವ್ರ ಸರ್ಕಾರದಾಗ ಅಷ್ಟು ರೊಕ್ಕ ಇತ್ತು, ಅವ್ರು ಹಾಕಿದ್ರು, ಏನೋ ಮಾಡಿದ್ರು, ಬಟ್ ಅನುಕೂಲ ಮಾಡಿ ಕೊಟ್ಟಾರ. ಹಂಗಂತೇಳಿ ಮೋದಿಯವರೇ ಭಾರಿ ಅಂತೇಳಿ ಹಿಂಗೆ ಹೇಳಾಕತ್ತಿಲ್ಲ. ಆದ್ರೆ ಕಾಂಗ್ರೆಸ್ನವ್ರಿಗೆ ನೋಡಿದ್ರೆ ಈ ಕಳೆದ 70 ವರ್ಷದಾಗ ಕಾಂಗ್ರೆಸ್ದವ್ರದ್ದು BJPದವ್ರು ನೋಡಿದ್ರೆ BJPದವ್ರ ಸಾಧನೆ ಹೆಚ್ಚೈತಿ. ಅದಕ್ಕೆ BJPದವ್ರಿಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಮತ ಮೋದಿಜಿಯವ್ರಿಗೆ ಹಾಕ್ರಿ. ಈಗ 10 ವರ್ಷನಾಗ ಬರೀ ಏನೇನು ಸಾಧನೆ ಮಾಡ್ಯಾರ ಅಂದ್ರೆ ಮೋದಿ ಅವ್ರು ಹೇಳ್ಬೇಕಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅವರು ವಿಚಾರ ಹ್ಯಾಂಗೆ ಮಾಡ್ತಾರಪ್ಪ ಅಂತಂದ್ರೆ, ಬರೇ ನಮ್ಮ ದೇಶ, ನಮ್ಮ ಭಾರತ ದೇಶ ಎಲ್ಲ ದೇಶಗಳೊಳಗೆ ನಂಬರ್ 1 ಇರ್ಬೇಕು ಎಲ್ಲ ಕ್ಷೇತ್ರದಾಗು. ಹಂಗಂತೇಳಿ ಏನು ಮಾಡಿದರು, ಒಂದು ದೇಶ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಸ್ಟ್ಯಾಚು, ಕಂಚಿನ ಇದು ಮೂರ್ತಿ ಈ ಫಸ್ಟ್ ಎಲ್ಲಿತ್ತು? ಆಸ್ಟ್ರೇಲಿಯಾದಾಗಿತ್ತು ಅತಿ ದೊಡ್ಡದು. ಈಗ ಏನು ಮಾಡಿದರು, ನಮ್ಮ ಭಾರತದಾಗ 300 ಅಡಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ಏನು ಗುಜರಾತ್ನಾಗ ನಿರ್ಮಾಣ ಮಾಡ್ಯಾರಲ್ಲ, ಅದು ಅತಿ ದೊಡ್ಡ ಸ್ಟ್ಯಾಚು. ಇದ್ರಾಗ ನಂಬರ್ 1 ಆಯ್ತಾ ಭಾರತ. ಆಮೇಲೆ ನಂಬರ್ 1 ಸ್ಟೇಡಿಯಂ ಎಲ್ಲಿತ್ತು? ಆಸ್ಟ್ರೇಲಿಯಾದಾಗಿತ್ತು. ಈಗ ಗುಜರಾತ್ನಾಗ ಮತ್ತು ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಸ್ಟೇಡಿಯಮ್, ನಂಬರ್ 1 ಸ್ಟೇಡಿಯಂ ಆಗಿ ಅಲ್ಲಿ ಕಟ್ಟಿದ್ರು ನರೇಂದ್ರ ಮೋದಿ ಸ್ಟೇಡಿಯಂ ಅಂತ. ಇದು ಅಷ್ಟೇ ಅಲ್ಲ, ಇಂಥದ್ರಾಗ ಎಲ್ಲದ್ರಾಗ ಒಟ್ಟು ನಮ್ಮ ದೇಶ ನಂಬರ್ 1 ಆಗುವ ಹಾಗೆ ಮಾಡ್ಬೇಕು ಅನ್ನೋದು ಉದ್ದೇಶ ಒಂದೇ, ಸಂಕಲ್ಪ ಒಂದೇ ಇಟ್ಕೊಂಡಾರ ಮೋದಿಯವರು. ಮೋದಿಯವ್ರದ್ದು ಅಟ್ಟೆ ಹೇಳಾಕತ್ತೀನಿ ನಾ, BJPದವ್ರತ್ ಹೇಳಾಕತ್ತಿಲ್ಲ. ಮೋದಿ ವ್ಯಕ್ತಿಗತವಾಗಿ ನೀವು ನೋಡಿ ಓಟ್ ಹಾಕ್ರಿ. ಯಾಕಂದ್ರೆ ಅವ್ರು ಕೆಲಸ ಮಾಡಾಕೆ ಬಂದಾರ, ಕೆಲಸ ಮಾಡೇ ಹೋತಾರ. ಅವ್ರು ಭರೋಸಾ ಕೊಟ್ಟಾರ, ಏ ಮೋದಿ ಗ್ಯಾರಂಟಿ ಹೇ ಅಂತೇಳಿ. ಅವ್ರು ಎದಕ್ಕೆ ಭರೋಸಾ ಕೊಟ್ಟಾರ ಅಂದ್ರೆ ಇನ್ನು ಉಳಿದ 5 ಇಲ್ಲ 10 ವರ್ಷನಾಗ ಅವ್ರು ಹೇಳ್ಯಾರ, 2047ನೇ ಇಸ್ವಿಗೆ 100 ವರ್ಷ ಕಂಪ್ಲೀಟ್ ಆಗ್ತದ ನಮ್ಮ ಸ್ವಾತಂತ್ರ್ಯ ಸಿಕ್ಕು. ಅಲ್ಲಿವರೆಗೆ ನಮ್ಮ ದೇಶನ ಎಲ್ಲಿ ಒಯ್ತೀನ ಅಂದ್ರೆ ಅವರು ಸ್ಪಷ್ಟ ಅದಾರ ಅವ್ರ ಗುರಿ ತಲುಪಾಕ. ಇನ್ನು 5 ವರ್ಷನಾಗ ಈಗ ನೋಡ್ರಿ, ಇಷ್ಟು 10 ವರ್ಷನಾಗ ಏನು ಮಾಡ್ಯಾರಂದ್ರೆ, ನಮ್ಮದು ದೇಶ ಆರ್ಥಿಕ ಪರಿಸ್ಥಿತಿ ಒಳಗೆ 11ನೇ ಸ್ಥಾನದಾಗಿತ್ತು, ಅಲ್ಲಿದಿಂದ 5ನೇ ಸ್ಥಾನಕ್ಕೆ ತಂದಾರ. ಇವ್ರು ಕಾಂಗ್ರೆಸ್ದವ್ರು ಬರೀ ಏನು ಮಾಡ್ಯಾರ ಏನು ಮಾಡ್ಯಾರ ಅಂತ ಕೇಳ್ತಾರೆ. ಇದು ಸಾಧನೆ ಅಲ್ಲ. ಈಗ ಮತ್ತೆ ಗ್ಯಾರಂಟಿ ಕೊಟ್ಟಾರ, ಇನ್ನು 5 ವರ್ಷನಾಗ 5ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ತರ್ತೀವಿ, ಜಗತ್ತಿನೊಳಗೆ 3ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಬೆಳೆಯುವಲ್ಲಿ ನಾವು ನಿಮ್ಮ ಸಹಕಾರ ನಮಗೆ ಅಗತ್ಯದ, ಅದಕ್ಕೆ ನಮಗೊಂದು ಮತ ನೀಡೋದು ಕೇಳ್ಯಾರ. ನಾವು ಅದಕ್ಕೆ ಮತ ಕೊಟ್ಟು ನಮ್ಮ ದೇಶ ಜಗತ್ತಿನಲ್ಲೇ ಅತಿ ದೊಡ್ಡ ದೇಶ, ಎಲ್ಲದ್ರಾಗೂ ನಂಬರ್ 1 ದೇಶ ಆಗ್ಬೇಕಂದ್ರೆ ನಾವು ಮೋದಿಗೆ ಮತ ಹಾಕಲೇಬೇಕು. ಈಗ ಇನ್ನೊಂದು ಏನು ಮಾಡಕತ್ತಾರಂದ್ರೆ, ಇದು ಭಾಳ ಸೂಕ್ಷ್ಮ ವಿಷಯ ಅದ, ಇದು ತಿಳ್ಕೊರಿ. ಇದು ತಿಳ್ಕೊಂಡು ನೀವು ಓಟ ಯಾಕೆ ಮೋದಿಗೆ ಹಾಕ್ಬೇಕು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಈಗ ಚೈನಾದವರು ಪಾಕಿಸ್ತಾನದವರು ಏನು ಮಾಡಕತ್ತಾರ, ಭಾರತದೊಳಗೆ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಏನು ಮೋದಿ ತಂದಾರಲ್ಲ, ಅದರಿಂದ ಭಾಳಷ್ಟು ಹೊರಗಿನ ದೇಶದವರು ಜಪಾನ್, ಆಸ್ಟ್ರೇಲಿಯಾ, ನ್ಯೂಯಾರ್ಕ್, ಎಲ್ಲೆಲ್ಲೂ ಬೇರೆ ಬೇರೆ ಒಟ್ಟು ಎಲ್ಲ ದೇಶಗಳು, ಅಮೇರಿಕಾ ಎಲ್ಲ, ಕೆನಡಾ ಇರ್ಬೋದು, ಬೇರೆ ಎಲ್ಲ ದೇಶದವ್ರು ಬಂದು ಇಲ್ಲಿ ಹೂಡಿಕೆ ಮಾಡ್ಲಕತ್ತಾರ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳು ಸ್ಟಾರ್ಟ್ ಆಗಕತ್ತಾವ ಹೊಸ ಹೊಸವು. ಅದರದಿಂದ ಭಾರತ ದೊಡ್ಡ ಶಕ್ತಿಯಾಗಿ ಬೆಳೀತದ. ಇದು ಬೆಳಿಲಾಕ ಕೊಡಬಾರ್ದು ಅನ್ನೋ ಒಂದು ರೀಸನ್ಕ ಕುಮ್ಮಕ್ಕಿನಿಂದ ಚೈನಾದವರು ಪಾಕಿಸ್ತಾನದವರು ಹಿಂದೆ ಸಪೋರ್ಟ ಯಾರಿಗೆ ಮಾಡಾಕತ್ತಾರ? ಕಾಂಗ್ರೆಸ್ದವ್ರಿಗೆ ಮಾಡಾಕತ್ತಾರ. ಕಾಂಗ್ರೆಸ್ದವ್ರಿಗೆ ಸಪೋರ್ಟ್ ಮಾಡಿದ್ರಂದ್ರೆ ಹೆಂಗಾರ ಮಾಡಿ BJPಗೆ ಸೋಲಿಸ್ಬೇಕು. ಕಾಂಗ್ರೆಸ್ದವ್ರು ಬಂದ್ರಂದ್ರೆ ಅವ್ರಿಗೆ ಚಲೋ ಆಗ್ತದೆ. ಪಾಕಿಸ್ತಾನದವ್ರಿಗೆ ನೋಡ್ರಿ ನೀವು ಮೊದಲೇ ಎಲ್ಲಾನು ಪಾಕಿಸ್ತಾನಕ್ಕೆ ಅನುಕೂಲ ಆಗಂಗೆ ಕಾಂಗ್ರೆಸ್ ಸಪೋರ್ಟ್ ಮಾಡೈತಿ. ಚೈನಾದವರು ಅದಕ್ಕೆ ಹೆಂಗೆ ಮಾಡಾಕತ್ತಾರ, ಮೋದಿಗೆ ಸೋಲಿಸ್ಬೇಕು ಅಂದ್ರೆ ಮತ್ತೆ ಭಾರತ ದೇಶ ಹಿಂದೆ ಉಳಿತೈತಿ ಅನ್ನೋದು ಒಂದು ಕುಮ್ಮಕ್ಕು ನಡೆದೈತಿ. ಈ ವಿಷಯ ತಿಳ್ಕೊಂಡು ನೀವು ಹೆಂಗಾರೆ ಮಾಡಿ ನಮ್ಮ ಮೋದಿ ಅವ್ರಿಗೆ ಓಟ್ ಕೊಟ್ಟು, ನಾ BJPಗೆ ಅಂತ ಹೇಳಕತ್ತಿಲ್ಲ, ಮೋದಿ ಅವರಿಗೆ. ಯಾಕಂದ್ರೆ ಅವರು ಮಾಡಿದ ಸಾಧನೆಗಳು ನೀವು ಲಿಸ್ಟ್ ತೆಗೆದು ನೋಡ್ರಿ. 70 ವರ್ಷನಾಗ ಕಾಂಗ್ರೆಸ್ದವ್ರು ಏನು ಮಾಡ್ಯಾರ, ಈಗ ಬರೀ 10 ವರ್ಷನಾಗ ನಮ್ಮ ಮೋದಿ ಅವ್ರು ಏನು ಮಾಡ್ಯಾರ, ನಿಮಗೆಲ್ಲ ಸಂಪೂರ್ಣ ಪಿಕ್ಚರ್ ಸಿಗ್ತದೆ. ಈಗ ಆ ಸ್ಟ್ಯಾಚು ಏನು ಕಟ್ಟಿದ್ರ, ಅತಿ ದೊಡ್ಡ ಸ್ಟ್ಯಾಚು, ಅದಕ್ಕೆ 300 ಕೋಟಿ ರೂಪಾಯಿನ ಖರ್ಚು ಮಾಡಿದ್ರು. ಆ 300 ಕೋಟಿ ಖರ್ಚು ಮಾಡೋದು ಯಾಕೆ? ಅದರಿಂದ ಬಡ್ರಿಗೆ ಹಂಚಿದ್ರೆ ಲಾಭ ಆತಿತ್ತು, ಇಲ್ಲಾಂದ್ರೆ ಏನಾರ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಲಾಭ. ಈಗ 300 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ಯಾರಲ್ಲ, ಅದೊಂದು ಟೂರಿಸ್ಟ್ ಪ್ಲೇಸ್ ಆಯ್ತು. ಟೂರಿಸ್ಟ್ ಪ್ಲೇಸ್ ಅಂದ್ರೆ ಅದ್ರದಿಂದ ಇನ್ಕಮ್ ಇರುವುದಿಲ್ಲ. ಟೂರಿಸ್ಟ್ ಪ್ಲೇಸ್ ಅದ್ರಲ್ಲಿ ಏನು ಕೆಲಸ ಸಿಗಂಗಿಲ್ಲ. ಕೆಲಸ ಮಾಡೋರಿಗೆ ಎಷ್ಟೋ ಮಂದಿಗೆ ಕೆಲಸ ಆಯ್ತಲ್ಲಿ. ಸೆಕ್ಯೂರಿಟಿ ಗಾರ್ಡ್ಸ್ ಇರ್ಬೋದು, ಸ್ವಚ್ಛ ಮಾಡೋರು ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಏನೋ ಒಂದು ಎಷ್ಟೋ ಮಂದಿಗೆ ಅಲ್ಲಿ ಹೆಲ್ಪ್ ಆಯ್ತು, ಕೆಲಸನೂ ಸಿಕ್ತು, ಅದರದಿಂದ ಇನ್ಕಮು ಜನರೇಟ್ ಆಯ್ತು. 300 ಕೋಟಿ ಖರ್ಚಾದ್ರೆ ಏನಾಯ್ತು, ಹೊಳ್ಳಿ ನಮಗೆ ಅದ್ರ 3 ಪಟ್ಟು 10 ಪಟ್ಟು ರೊಕ್ಕ ಟೂರಿಸಮ್ ಮೂಲಕ ಟೂರಿಸ್ಟ್ ಸ್ಪಾಟ್ ಆಯ್ತದು, ನಮಗೆ ಹೊಳ್ಳಿ ಬರ್ತೈತಿ. ಇದು ಅರ್ಥ ಮಾಡ್ಕೋಬೇಕು. ಬರೇ ಯಾಕೆ ಖರ್ಚು ಮಾಡಕತ್ತಾರ, ಎದಕ್ಕೆ, ಏನೂ ತಪ್ಪಿಲ್ಲ ಅದ್ರಾಗ. ನಮ್ಮ ರೋಡ್ಗಳು ಸುಧಾರಣೆ ಆಗ್ಯಾವ. ಎಲ್ಲಿತ್ತು ನಮ್ಮ ಭಾರತ ದೇಶ? ಈಗ ರೋಡ್ ಸುಧಾರಣೆ ಒಳಗೆ ಎರಡನೇ ನಂಬರ್ ಆಗೈತಿ. ಫಸ್ಟ್ ಅಮೇರಿಕಾ ಐತಿ. ನಮ್ದು ಭಾಳ ದೂರ ಇತ್ತು, ಎಲ್ಲಿ 10-15ನೇ ಸ್ಥಾನಕ್ಕೇನೋ ಇತ್ತು. ಈಗ ಬರೇ ಎರಡನೇ ನಂಬರ್ಗೆ ಬಂದೈತಿ ನಮ್ಮ ದೇಶ. ಅದಕ್ಕೆ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಇವೆಲ್ಲ ಇಂಥವು ಸಾಕಷ್ಟು ಕೆಲಸ ಮೋದಿಯವ್ರು ಮಾಡ್ಯಾರ, ಮೋದಿಯವ್ರು ಮಾಡ್ಯಾರ, ಇನ್ನು ಮುಂದೆ ಮಾಡ್ತಾರ ನೋಡ್ರಿ. ಚಂದ್ರಯಾನನು ಸಕ್ಸಸ್ಫುಲ್ ಆಯ್ತು, ಎಲ್ಲಾನು ಸಕ್ಸಸ್ಫುಲ್ ಮಾಡ್ಕೊತ ಹೋತಾರ. ಅವರು ನಮಗೆ ಸಿಕ್ಕಿದ ಪುಣ್ಯ ಅನ್ಕೋಬೇಕು. ಅವ್ರ ಕಾಲಿಟ್ಟು ಕ್ಷೇತ್ರ ಎಲ್ಲ ಬೆಳ್ಯಾಕತ್ತಾವ. ಅವ್ರು ಒಟ್ಟು ಭಾರತ ದೇಶ ಸದೃಢ ದೇಶವನ್ನಾಗಿ ಕಟ್ಟಿ ಹೋಗ್ಬೇಕಂತೇಳಿ ನಿಮ್ಮಲ್ಲಿ ಮೂರನೇ ಬಾರಿ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡ್ರೆ, ನನ್ನ ಕಡೆದಿಂದ ನಿಮ್ಗೊಂದು ಮನವಿ ಅದ. ನೀವು ಹೆಂಗಾರ ಮಾಡಿ ಈ ಸಲ ದಯವಿಟ್ಟು ಕಾಂಗ್ರೆಸ್ನವ್ರು ಫ್ರೀ ಗ್ಯಾರಂಟಿಗೆ ಮರಳಾಗದೆ ನಮ್ಮ ಮೋದಿಜಿಯವರಿಗೆ ನೀವು ನಿಮ್ಮ ಅತ್ಯಮೂಲ್ಯವಾದ ಮತ ನೀಡಿ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ಎಲ್ಲರಿಗೂ ಹೇಳ್ರಿ, ನಿಮಗೆ ಈಗ ಯಾರ್ಯಾರು ಭೇಟಿ ಆಗ್ತಾರೆ, ಈಗ ಇಲ್ಲಿ ಹಿಡಿದು ನಾಳೆ ಸಂಜೆ 5ರ ತನಕ ಟೈಮ್ ಅದ. ಇನ್ನ ಭಾಳ ಭಾಳ ಫೇಸ್ನಾಗ ಅದಾವ. ನೀವು ಬೇರೆ ಬೇರೆ ಕಡೆ ಬೇರೆ ರಾಜ್ಯದಾಗ ಇನ್ನೂ ಭಾಳ ಎಲೆಕ್ಷನ್ ನಡೆಯುವದಾವ. ಈಗ ಬರೀ 200 ಕ್ಷೇತ್ರದೇನು ನಡ್ದಾವ, ಇನ್ನೂ ಭಾಳ ಅದಾವ, 300 ಕ್ಷೇತ್ರದ ನಡಿಬೇಕು. ಅದಕ್ಕೆ ನೀವು ಎಲ್ಲರಿಗೂ ಫೋನ್ ಮುಖಾಂತರ ಇರ್ಬೋದು, ನಿಮ್ಗೆ ಭೇಟಿ ಆದ್ರೆ ಇರ್ಬೋದು, ಎಲ್ಲರಿಗೂ ಬಂದವ್ರಿಗೆ ಒಂದೇ ಮನವಿ ಮಾಡಿರಿ, ನಿಮ್ಮ ಓಟ್ ಮೋದಿಗಿರಲಿ, ನಿಮ್ಮ ಓಟ್ ಮೋದಿಗಿರಲಿ. BJP ಅನ್ಬ್ಯಾಡ್ರಿ, ಮೋದಿ ಅಷ್ಟೇ ಅನ್ರಿ. ಇಷ್ಟು ಹೇಳಿ ನಂದು ಈ ಮಾತು ಮುಗಿಸ್ತೀನಿ. ದಯವಿಟ್ಟು ನೋಟಾಕ ಓಟ್ ಹಾಕಬೇಡ್ರಿ. ನೋಟಾಕ ಓಟ್ ಹಾಕೋದ್ರಿಂದ ನಿಮ್ಮ ಓಟು ವೇಸ್ಟ್ ಆಗ್ತದೆ. ಅದಕ್ಕೆ ನೋಟಾಕ ವ್ಯಾಲ್ಯೂ ಬರುತ್ತಾನೆ ನೋಟಾಕ ಓಟ್ ಹಾಕ್ಬೇಡ್ರಿ ಅನ್ನೋದು ಒಂದೇ ನಂದು ಉದ್ದೇಶ. ಧನ್ಯವಾದಗಳು.